ನಲ್ಲಿಕೆರೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಶೋಕ್ ಕುಮಾರ್ ವರ್ಗಾವಣೆ ಬೇಡ, ಪ್ರಭುಸ್ವಾಮಿ ಬಿಎಂ. ತಿಪಟೂರು ತಾಲೂಕಿನ ನೊಣವಿನಕೆರೆ ಹೋಬಳಿ ನಲ್ಲಿಕೆರೆ ಗ್ರಾಮ ಪಂಚಾಯಿತಿ ದಕ್ಷ ಪ್ರಾಮಾಣಿಕ ಅಧಿಕಾರಿ ಅಶೋಕ್ ಕುಮಾರ್ ವೈಜಿ ಇವರನ್ನು ಯಾವುದೇ ಕಾರಣಕ್ಕೂ ನಲ್ಲಿಕೆರೆ ಪಂಚಾಯಿತಿಯಿಂದ ವರ್ಗಾವಣೆ ಮಾಡಬಾರದು ಎಂದು ಜೈಭೀಮ್ ಛಲವಾದಿ ಮಹಾಸಭಾ ಗೌರವಾಧ್ಯಕ್ಷರಾದ ಪ್ರಭುಸ್ವಾಮಿ ಬಿಎಂ ರವರು ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸುದರ್ಶನ್ ರವರಿಗೆ ಮನವಿ ಪತ್ರ ನೀಡಿದರು. ಈ ಕುರಿತು ಪ್ರತಿಕ್ರಿಯೆಯೊಂದಿಗೆ ಮಾತನಾಡಿದ ಪ್ರಭುಸ್ವಾಮಿರವರು, ನಲ್ಲಿಕೆರೆ ಗ್ರಾಮ ಪಂಚಾಯಿತಿಗೆ ಸೇರಿದ ಹತ್ತು ಹಲವು ಗ್ರಾಮಗಳಲ್ಲಿ ಅದ್ಭುತವಾದ ಕಾರ್ಯಕ್ರಮಗಳನ್ನು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಶೋಕ್ ಕುಮಾರ್ ಅವರು ಮಾಡಿದ್ದಾರೆ. ಮೂಲಭೂತ ಸೌಕರ್ಯ, ಕುಡಿಯುವ ನೀರು, ಗ್ರಾಮ ನೈರ್ಮಲ್ಯ, ರಸ್ತೆ ಅಭಿವೃದ್ಧಿ ಸೇರಿದಂತೆ ಅಂಬೇಡ್ಕರ್ ಭವನಗಳ ಅಭಿವೃದ್ಧಿ ಕಾಮಗಾರಿ ಒತ್ತು ನೀಡಿದ್ದಾರೆ. ಐಮಾಸ್ಕ್, ಬೀದಿ ದೀಪ, ಕಾಲೋನಿಗಳ ಅಭಿವೃದ್ಧಿ, ಎನ್ಆರ್ಐಜಿ ಕೆಲಸ ಸೇರಿದಂತೆ ರೈತರಿಗೆ, ಮಹಿಳೆಯರಿಗೆ ಮತ್ತು ಪರಿಶಿಷ್ಟ ಜಾತಿ ವರ್ಗದವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಂತಹ ದಕ್ಷ ಪ್ರಾಮಾಣಿಕ ಅಧಿಕಾರಿಯನ್ನು ಬೇರೆ ಕಡೆ ವರ್ಗಾವಣೆ ಮಾಡಿದರೆ ಜನಸಾಮಾನ್ಯರಿಗೆ ತೊಂದರೆಯಾಗುತ್ತದೆ. ಈ ಕೂಡಲೇ ತಾಲೂಕಿನ ಶಾಸಕರು, ತಾಲೂಕು ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಅಶೋಕ್ ಕುಮಾರ್ ರವರನ್ನು ವರ್ಗಾವಣೆ ಮಾಡಬಾರದು. ವರ್ಗಾವಣೆ ಮಾಡಿದ ಪಕ್ಷದಲ್ಲಿ ನಮ್ಮ ಸಂಘಟನೆ ಉಗ್ರವಾದ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಪ್ರಭುಸ್ವಾಮಿ ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಜೈ ಭೀಮ್ ಛಲವಾದಿ ಮಹಾಸಭಾದ ಮುಖಂಡರಾದ ಸಿದ್ದೇಶ್, ಪುಟ್ಟಣ್ಣ ಸೇರಿದಂತೆ ಮತ್ತಿತರರು ಇದ್ದರು.
ತಿಪಟೂರು ತಾಲೂಕಿನ ಜೈ ಭೀಮ್ ಛಲವಾದಿ ಮಹಾಸಭಾದ ತಾಲೂಕಿನ ಗೌರವಾಧ್ಯಕ್ಷರು ಹಾಗೂ ರಾಜ್ಯ ಕಮಿಟಿ ಸದಸ್ಯರಾದಂತಹ ಪ್ರಭುಸ್ವಾಮಿಯವರು, ನಾವಿವತ್ತು ನೆಲ್ಲಿಕೆರೆ ಗ್ರಾಮ ಪಂಚಾಯಿತಿಗೆ ಹಾಗೂ ನಮ್ಮ ಆತ್ಮೀಯರು ತಿಪಟೂರು ತಾಲೂಕು ಜೈ ಭೀಮ್ ಛಲವಾದಿ ಸಮ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿಯಾದಂಥ ಸಿದ್ದೇಶಣ್ಣನವರು ಕೂಡ ನಾವೆಲ್ಲ ಕೂಡ ಬಂದು ಇವತ್ತು ನಮ್ಮ ತಿಪಟೂರು ತಾಲೂಕಿನಲ್ಲಿ ನೆಲ್ಲಿಕೆರೆ ಪಂಚಾಯಿತಿಯಲ್ಲಿ ಸುಮಾರು ಅವ್ಯವಹಾರಗಳು ಎಲ್ಲ ನಡೆದಿದ್ದು, ಸುಮಾರು ಪಿ ಡಿ ಒಗಳೆಲ್ಲ ಬಂದು ಸರಿಯಾದ ರೀತಿ ಕೆಲಸ ಮಾಡ್ದಲೇ ಬೇಕಾಬಿಟ್ಟಿ ಕೆಲಸ ಮಾಡ್ಕೊಂಡು ಟೈಮ್ ಸರಿಯಾಗಿ ಬರ್ದಲೇ ಇದ್ದು ಸರಿಯಾಗಿ ಮಾಡ್ತಿದ್ರು. ಇದುವರೆಗೂ ನಮ್ಮ ನೆಲ್ಲಿಕೆರೆ ಹತ್ತು ಗ್ರಾಮಗಳು ಸೇರಿದ್ದಾವೆ. ಹತ್ತು ಗ್ರಾಮ ಹತ್ತು ಗ್ರಾಮಗಳು ಸೇರಿದ್ದು ಇದುವರೆಗೂ ಯಾವುದೇ ಗ್ರಾಮಕ್ಕೂ ವಿಸಿಟ್ ಮಾಡಿರಲಿಲ್ಲ. ಇವತ್ತು ಅಶೋಕ್ ಕುಮಾರ್ ಅನ್ನೋರು ಇವತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ ಆಗಿ ಒಂದು ವರ್ಷದಿಂದ ಒಳಗಡೆ ಬಂದಿರೋಂಥವ್ರು ಅದ್ಭುತ ಕಾರ್ಯಗಳನ್ನು ಮಾಡಿದ್ದಾರೆ. ಏನು ಅಂತಂದರೆ ಎಲ್ಲ ಊರುಗಳು ವಿಸಿಟ್ ಕೊಟ್ಟು ವಿದ್ಯುತ್ತೇ ಆಗಲಿ, ಚರಂಡಿ ವ್ಯವಸ್ಥೆ ಆಗಲಿ, ರಸ್ತೆಗಳದ್ದಾಗಲಿ, ಎನ್ ಆರ್ I G ವರ್ಕ್ಗಳೇ ಆಗಿರಲಿ, ಯಾವುದೇ ಥರದ ತೊಂದರೆ ಇಲ್ದಂಗೆ ಜನಸಾಮಾನ್ಯರು, ಹಳ್ಳಿಯರು, ಆ ಅಂಗವಿಕಲರು ಯಾರೇ ಬಂದರೂ ಕೂಡ ಅವ್ರನ್ನ ಪ್ರೀತಿ ವಿಶ್ವಾಸದಲ್ಲಿ ಕುಂಡ್ರಿಸಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಹತ್ತು ಗ್ರಾಮಗಳಲ್ಲಿ ಹೆಸರಾಗಿ ಉಳಿತಾ ಇದ್ದಾರೆ. ಆಕಸ್ಮಿಕವಾಗಿ ಇವತ್ತು ಪಂಚಾಯಿತಿ ಪಿ ಡಿ ಒವನ್ನು ವರ್ಗಾವಣೆ ಅಂತದ್ದು ಜನಗಳಿಗೆ ಗೊತ್ತಾಗಿದೆ. ಆದ್ದರಿಂದ ಇಡೀ ನಮ್ಮ ಗ್ರಾಮಗಳು ತುಂಬ ಒಂದು ಆಘಾತವನ್ನು ಸೃಷ್ಟಿ ಮಾಡ್ಕೊಂತ ಇದೆ, ಭಯವನ್ನು ಸೃಷ್ಟಿ ಮಾಡ್ತದೆ. ಮುಂದೆ ಬರುತ್ತಂಥ ಪಿ ಡಿ ಒ ನಮ್ಮ ಕೆಲಸಗಳು ಮಾಡ್ತಾರ, ನಮ್ಮ ಅಭಿವೃದ್ಧಿ ಮಾಡ್ತಾರ ಅನ್ನೋ ಒಂದು ಮನಸ್ಸಿನ ಚಿಂತೆ ಹುಟ್ಟಿದೆ. ಆದ್ದರಿಂದ ನಮ್ಮ ಈ ಈ ಗ್ರಾಮದಲ್ಲಿ ಈಗ ಬಂದಿರತಕ್ಕಂಥ ಪಿ ಡಿ ಒ ಸಾಹೇಬರು ಅಶೋಕ್ ಕುಮಾರ್ನೇ ಮುಂದೂಡಿಸ್ಬೇಕು, ನಮಗೆ ಒಳ್ಳೊಳ್ಳೆ ಕೆಲಸಗಳು ಮಾಡಿಕೊಡ್ಬೇಕು. ಇವತ್ತು ಅಂಬೇಡ್ಕರ್ ಭವನ ಆಗಲಿ, ಐಮಾಸ್ಗಳೇ ಆಗಲಿ, ರೋಡ್ಗಳ ಸ್ವಚ್ಛತೆ ಆಗಲಿ, ನೀರು ನೈರ್ಮಲ್ಯ ಮತ್ತು ವಿದ್ಯುತ್ತು ಇಂಥವನ್ನೆಲ್ಲವನ್ನು ಕೂಡ ಒಳ್ಳೆ ಕೆಲಸಗಳು ಮಾಡ್ತಾರೆ. ಸಿಬ್ಬಂದಿಗಳನ್ನು ಇಟ್ಕೊಂಡು ಒಳ್ಳೆ ಕೆಲಸಗಳು ಮಾಡ್ತಾಯಿದ್ದಾನೆ ಮಾಡ್ತಾಯಿದ್ದಾರೆ. ಆದ್ದರಿಂದ ಇಂಥ ವ್ಯಕ್ತಿಯನ್ನು ನಾವು ಕಳ್ಕೊಳಕ್ಕೆ ಇಷ್ಟಪಡೋದಲ್ಲ. ಆದ್ದರಿಂದ ದಯಮಾಡಿ ಇಂಥ ವ್ಯಕ್ತಿಯನ್ನು ನಮ್ಮ ಉಳಿಸಿಕೊಟ್ಟು ನೆಲ್ಲಿಕೆರೆ ಗ್ರಾಮ ಪಂಚಾಯಿತಿಗೆ ನಮ್ಮ ಪಿ ಡಿ ಒ ಆಗಿ ಮುಂದುವರಿಸಬೇಕು. ಇಲ್ಲದ ಪಕ್ಷದಲ್ಲಿ ನಾವು ಉಗ್ರವಾದ ಹೋರಾಟವನ್ನು ಮಾಡ್ತಾಯಿದ್ದೀವಿ. ತಾಲೂಕಿನ ನಮ್ಮ ತಾಲೂಕು ಆಡಳಿತ ಎಚ್ಚೆತ್ತುಕೊಟ್ಟು ಹಾಗೂ ನಮ್ಮ ತಿಪಟೂರು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಷಡಾಕ್ಷರಣ್ಣನವರು ಕೂಡ ಈ ಗ್ರಾಮಕ್ಕೆ, ಈ ಪಂಚಾಯತ್ಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ದಯಮಾಡಿ ಪಿ ಡಿ ಒವನ್ನು ಉಳಿಸ್ಕೊಡ್ಬೇಕು ನಮ್ಮಲ್ಲಿ ಅಂತ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ. ಹಾಗೂ ನಮ್ಮ ತುಮಕೂರಿನ ಜಿಲ್ಲಾ ಪಂಚಾಯತಿ ಸಿ ಇ ಒ ಪ್ರಭು ಸರ್ ಅವರು ಕೂಡ ದಯಮಾಡಿ ನಮಗೆ ಉಳಿಸ್ಕೊಡ್ಬೇಕು. ಇದನ್ನು ಏನಾರು ಕಡೆಗಣಿಸಿದಲ್ಲಿ ನಾವು ತಿಪಟೂರು ನಮ್ಮ ಗೃಹ ಸಚ ಸಚಿವರಾಗಿರ್ತಕ್ಕಂತಹ ಪ ಪ್ರಿಯಾಂಕ ಖರ್ಗೆ ಅವರ ಹತ್ರ ಹೋಗಿ ನಾವು ಮನವಿಯನ್ನು ಸಲ್ಲಿಸಿ ಉಗ್ರ ಹೋರಾಟವನ್ನು ಮಾಡ್ತೀವಿ ಅನ್ನುವ ಮೂಲಕ ನಾವು ಜೈ ಭೀಮ್ ಛಲವಾದಿ ಮಹಾಸಭಾದಿಂದ ಒಂದು ಹೋರಾಟವನ್ನು ಮಾಡ್ತಾ ಇದ್ದೀವಿ. ಅವ್ರಿಗೊಂದು ಮನವಿಯನ್ನು ಸಲ್ಲಿಸಿದ್ದೀವಿ. ಇ ಒ ಅವ್ರಿಗೂ ಕೂಡ ಇವತ್ತು ಅದನ್ನು ದಯಮಾಡಿ ಮಾಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ನಮ್ರತೆಯಿಂದ ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್, ಜೈ ಭೀಮ್.